ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ rajeshkhode. ಹುಡುಗರಿಗಾಗ್ಬೋದು, ಹುಡುಗಿರ್ಗಾಗ್ಬೋದು, ಇಲ್ಲ ಸಾಮಾನ್ಯ ಮಧ್ಯ ವಯಸ್ಕರಾಗಿರ್ಬೋದು, ಇಲ್ಲ ಹಿರಿಯ ವ್ಯಕ್ತಿನೇ ಆಗಿರ್ಬೋದು, ಅಥವಾ ಹಿರಿಯ ಮಹಿಳೆನೇ ಆಗಿರ್ಬೋದು, ಏಯ್ಟಿ ಪರ್ಸೆಂಟ್ ಜನಕ್ಕೆ ಮೇಯ್ನ್ ಪ್ರಾಬ್ಲಮ್ ಕಾಡ್ತಿರೋದು ತಮ್ಮ ಜೀವನದಲ್ಲಿ, ಅದು ಎಸ್ಪೆಷಲಿ ನಮ್ಮ ಮಿಡಲ್ ಕ್ಲಾಸ್ ಜನಕ್ಕೆ ಮೇಯ್ನ್ ಪ್ರಾಬ್ಲಮ್ ಆಗ್ತಿರೋದು, ನಾವು ಜೀವನದಲ್ಲಿ ಏನೂ ಮಾಡೋಕ್ಕಾಗ್ತಿಲ್ಲ. ಆಚೆ ಕಡೆ ಬಂದವರೆಲ್ಲ ಉದ್ಧಾರ ಆಗ್ತಾ ಇದ್ದಾರೆ, ಅಲ್ಲಿಂದ ಬಂದವರೆಲ್ಲ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ತಾ ಇದ್ದಾರೆ, ಬಟ್ ನಾವೇಂತಕ್ಕೆ ಏನೋ ಮಾಡೋಕ್ಕಾಗ್ತಿಲ್ಲ. ಇದಕ್ಕೆಲ್ಲ ಮೇಯ್ನ್ ಒಂದು ದೊಡ್ಡ ರೋಗ ಇದೆ. ಆ ರೋಗ ಹೋಗ್ಸೋವರೆಗೂ ಮಿಡಲ್ ಕ್ಲಾಸಿಂದ ನೆಕ್ಸ್ಟ್ ಲೆವೆಲ್ಗೆ ಹೋಗೋದು ತುಂಬ ಕಷ್ಟ ಇದೆ. ಆ ರೋಗ ಅಂದರೆ ಅಂತಿಂಥ ರೋಗ ಅಲ್ಲ, ಅದರಿಂದ ನಮ್ಗೆ ಯಾವುದೇ ಕಾಯಿಲೆ ಬರಲ್ಲ, ಬಟ್ ನಮ್ಮ ಜೀವನಕ್ಕೆ ಒಂದು ದೊಡ್ಡ ರೋಗ ಅಂಟ್ಕೊಬಿಡತ್ತೆ. ನಾವು ಜೀವನದಲ್ಲಿ ಏನೂ ಸಾಧನೆ ಮಾಡೋಕ್ಕಾಗ್ದಿರೋಂಥ ಒಂದು ರೋಗ ಅಂಟ್ಕೊಬಿಡತ್ತೆ. ಆ ರೋಗದ ಹೆಸರೇ ಸೋಂಬೇರಿತನ, laziness. ಆ laziness, ಆ ಕಂಫರ್ಟ್ ಝೋನ್ ಯಾವ ಥರ ಅಂತ ಹೇಳಿದ್ರೆ, ಅದು ಒಂದು ಸಲ ಮನುಷ್ಯನ ದೇಹಕ್ಕೆ ಅಂಟ್ಕೊಳ್ಳೋದಷ್ಟೇ. ಅದು ಅಂಟ್ಕೊಬಿಡ್ತು ಅಂತ ಹೇಳಿದ್ರೆ ಅದನ್ನು ಬಿಟ್ಟು ಆ ಮನುಷ್ಯ ಜಾಗ ಬಿಟ್ಟು ಆಚೆ ಕಡೆ ಹೋಗೋಕ್ಕಾಗಲ್ಲ. ಆ ಮಟ್ಟಿಗೆ ಅದು ಎಫೆಕ್ಟ್ ಆಗತ್ತೆ ನಮಗೆ. ಅದು ಯಾವ್ಯಾವ ರೀತಿಯೆಲ್ಲ ಸೋಂಬೇರಿತನ. ಬೆಳಿಗ್ಗೆ ಈ ಸ್ಟೂಡೆಂಟ್ಸ್ಗಳಿಗಾದ್ರೆ ಏನಂತಾರೆ, ಇವತ್ತು ಓದ್ತೀನಿ, ನಾಳೆ ಎಕ್ಸಾಮ್ ಇನ್ನೊಂದು ವಾರ ಇದ್ದಂಗೆ ಇವತ್ತಿಂದ ಓದ್ತೀನಿ ಅಂದ್ಬಿಟ್ಟು ಬುಕ್ ಎತ್ಕೊಂತಾರೆ. ಬುಕ್ ಎತ್ಕೊಂಡು ಕೂತ್ಕೊಳ್ಳೋದಷ್ಟೇ, ಪಕ್ಕದಲ್ಲಿ ಮೊಬೈಲ್ ಇರುತ್ತೆ. ಒಂದು ಪೇಜ್ ಎರಡು ಪೇಜ್ ಮುಗ್ಸೋತಿಷ್ಟಲ್ಲಿ ಮೊಬೈಲಲ್ಲಿ ಯಾವುದೋ ಒಂದು ನೋಟಿಫಿಕೇಶನ್ ಬಂತು, ಟಕ್ಕಂತ ಮೊಬೈಲ್ ಎತ್ಕೊ, ಆರಾಮಾಗಿ ವರ್ಕೋ. ಹಿಂಗೆ ನೋಡ್ತಾ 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 ಆಲ್ರೆಡಿ ಮಧ್ಯಾಹ್ನ ಊಟಕ್ಕೆ ಊಟದ time ಆಗ್ಬಿಟ್ಟಿರುತ್ತೆ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಆಲ್ರೆಡಿ ಮಧ್ಯಾಹ್ನ ಊಟದ time ಆಗ್ಬಿಟ್ಟಿರುತ್ತೆ. ಅವ್ನು ಬೆಳಗ್ಗೆ ಒಂದು ಪೇಜಲ್ಲಿ ಏನು ಓದ್ ಓದಬೇಕು ಅಂತ ಅನ್ಕೊಂಡಿದ್ನೋ, ಇಷ್ಟು ಪೇಜ್ ಮುಗಿಸ್ಬೇಕು ಅಂತ, ಆ ಒಂದೇ ಪೇಜಲ್ಲಿ ನಿಂತ್ಕೊಂಡಿರುತ್ತೆ ಅದು. ಬರೀ ಸ್ಟೂಡೆಂಟ್ಸ್ಗಳ ಪ್ರಾಬ್ಲಮ್ ಅಲ್ಲ, ಆಲ್ಮೋಸ್ಟ್ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟು ಯುವಕರ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಮಧ್ಯ ಮಧ್ಯವಯಸ್ಕರ ಗಂಡಸರಾಗಿರ್ಬೋದು, ಇವ್ರುಗಳ್ದೆಲ್ಲ ಮೇಯ್ನ್ ಪ್ರಾಬ್ಲಮ್ ಆಗ್ತಿರೋದೆ ನಮ್ಮ ಕಂಫರ್ಟ್ ಝೋನು, ಆ laziness. ಆ ಲೇಸಿನೆಸ್ಸು ನಾವು ಆದಷ್ಟು ಬೇಗ ನಮ್ಮ ದೇಹದಿಂದ ಆಗಿರ್ಬೋದು, ನಮ್ಮ ಮನಸ್ಸಿನಿಂದ ಆಗಿರ್ಬೋದು, ನಮ್ಮ ಮೆದುಳಿನಿಂದ ಆಗಿರ್ಬೋದು, ಅದು ತೆಗಿಯೋವರೆಗೂ ನಾವು ಯಾವುದೇ ಏನೇ ಅಚೀವ್ ಮಾಡಬೇಕು ಅಂದ್ಕೊಂಡಿದ್ರು ಆ ದೇವರಣಿಗೂ ಸಾಧನೆ ಆಗಲ್ಲ, ಸಾಧಿಸೋಕ್ಕೂ ಆಗಲ್ಲ. ಅದು ಅದು ಸಾಧಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಪರ್ಸ್ನಾಲಿಟಿ ಏನಿದೆ, ಆ ಕಂಫರ್ಟ್ ಝೋನ್ ಪರ್ಸ್ನಾಲಿಟಿ ಏನಿದೆ, ಅದ್ರ ಅದನ್ನು ಬಿಟ್ಟು ಆಚೆ ಬರಬೇಕಾಗತ್ತೆ. ಅದನ್ನು ಬಿಟ್ಟು ಆಚೆ ಬರೋದು ಹೆಂಗೆ, ಬರೋದು ಹೆಂಗೆ ಸಾಧ್ಯ ಅದು ಅಂತ ಜನ ಕೇಳ್ತಾರೆ, ಕಮೆಂಟ್ ಮಾಡಿ ಕೇಳ್ತಾರೆ, ಅಣ್ಣ laziness ಬಗ್ಗೆ ಏನಾದರೂ ಒಂದು ವಿಡಿಯೋ ಮಾಡಿ ಅಣ್ಣ, ಅಣ್ಣ ಸೋಂಬೇರಿತನದ ಬಗ್ಗೆ ಒಂದು ವಿಡಿಯೋ ಮಾಡಿ ಅಣ್ಣ, ನಾವು ಸರಿಯಾಗಿ ಓದೋಕ್ಕಾಗ್ತಿಲ್ಲ, ಲೈಫಲ್ಲಿ ಏನೂ ಅಚೀವ್ ಮಾಡೋಕ್ಕಾಗ್ತಿಲ್ಲ ಅಂತ.
ಅದು ಏನಂತಾರೆ, ಯಾ ಇವಾಗ ನಾನು ಏನೋ ಒಂದು motivation ಕೊಡ್ಬೋದು ನಿಮಗೆ, ಬಟ್ ಅದು ಬರೀ motivation ಆಗಿ ಉಳ್ಕೋಬಾರ್ದು. ಅದು ಅದು ನಿಮ್ಮ ಲೈಫಿನ ಲೆಸನ್ನಾಗಿ ಉಳ್ಕೊಂತು ಅಂತ ಹೇಳಿದ್ರೆ ಇವತ್ತು ಕೇಳಿದ್ದು ಇನ್ನೂ ಹತ್ತು ವರ್ಷ ಆದರೂ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಮೇಯ್ನ್ ಇದಕ್ಕೆ ಮೂಲ ಕಾರಣ ಏನು ಗೊತ್ತಾ? ನಿಮ್ಮ ಲೇಸಿನೆಸ್ಗಾಗಿರ್ಬೋದು, ಕಂಫರ್ಟ್ ಝೋನ್ಗಾಗಿರ್ಬೋದು, ಇಲ್ಲ ಲೈಫಲ್ಲಿ ನೀವೇನು ಅಚೀವ್ ಮಾಡೋಕ್ಕಾಗ್ತಿಲ್ದಿರೋದಕ್ಕೆ ಮೇಯ್ನ್ ಕಾರಣ ಬಂದ್ಬಿಟ್ಟು ನಿಮ್ಮ ಮೈಂಡ್ ಸೆಟ್ಟು, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಗುರಿ ಇಟ್ಕೊಂಡಿಲ್ದಿರೋ ಕಾರಣ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಗೋಲೇ ಇರಲ್ಲ. ನಾನು ಬೆಳಿಗ್ಗೆ ಎದ್ದೊಳ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಮತ್ತೆ ರಾತ್ರಿ ಬರ್ತೀನಿ, ಮಲ್ಕೊತೀನಿ, ಬೆಳಿಗ್ಗೆ ಎದ್ದೊಳ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಮತ್ತೆ ರಾತ್ರಿ ಬರ್ತೀನಿ, ಮಲ್ಕೊತೀನಿ, ಮೊಬೈಲಲ್ಲಿ ನೋಡ್ತೀನಿ, ಕಂಪ್ಯಾರಿಸನ್ ಮಾಡ್ಕೊತೀನಿ, ಅವ್ನು ಹಂಗೆ ಬೆಳೆದ, ಇವಳು ಹಿಂಗೆ ಬೆಳೆದ್ಲು, ಅವ್ನು ಅಷ್ಟು ದೊಡ್ಡ ಮನೆ ಕಟ್ದ, ಇವಳು ಇಷ್ಟು ದೊಡ್ಡ ಮನೆ ಕಟ್ಟದ ಕಟ್ಟಿದ್ಲು, ಅವ್ನು ಅಂಥ ಪೊಸಿಷನ್ಗೆ ಹೋದ, ಇವಳು ಇಂಥ ಪೊಸಿಷನ್ಗೆ ಹೋದ್ಲು, ಇವತ್ತು ಹಿಂಗಿದ್ದವರು ಹಂಗಾದ್ರು ಅಂದ್ಕೊಂಡು ಬರೀ ಜೀವನ ಪರ್ಯಂತ ಇಂಥವೇ ಸ್ಟೋರೀಸ್ಗಳು ನೋಡಿಕೊಂಡು ನಮ್ಮ ಜೀವನ ಜೀವನನೇ ಕಳ್ಕೊಂಡು ಕೊನೆಗೆ ಮಿಡಲ್ ಕ್ಲಾಸಾಗೆ ಸಾಲಗಳ ಬಾಧೆ, ಸಾಲ ಸಾಲಗಳು ಮಾಡಿಕೊಂಡು, ಮನೆ ಟೆನ್ಷನ್ಗಳು ತೊಗೊಂಡು, ಆ್ಯಂಗ್ಸೈಟಿಗಳು ಮಾಡ್ಕೊಂಡು, ದುಡ್ಡಿದ್ರೆ ಖುಷಿ ಬರುತ್ತೆ ಅಂತ ಹೇಳ್ತಿಲ್ಲ ನಾನು, ದುಡ್ಡಿನ ಬಗ್ಗೆ ಇಲ್ಲಿ ಮಾತಾಡ್ತಾನೆ ಇಲ್ಲ, ಆಯಿತಾ? ನಮ್ಮ ಲೈಫ್ ಪರ್ಪಸ್ ಏನು ಅದ್ರ ಬಗ್ಗೆ ಮಾತ್ರ ಮಾತಾಡ್ತಿರೋದು. ಆ ಲೇಸಿನೆಸ್ನ ಹೋಗ್ಸೋದು ಹೆಂಗೆ ಅನ್ನೋದ್ರ ಬಗ್ಗೆ ಮಾತ್ರ ಮಾತಾಡ್ತಿರೋದು. ಅದನ್ನು ಹೋಗಿಸ್ಬೇಕು ಅಂತ ಹೇಳಿದ್ರೆ ಆಯಿತಾ, ಆ ಸೋಂಬೇರಿತನ ಅನ್ನೋದನ್ನ ಫಸ್ಟು ಬಿಡಬೇಕು. ನಮ್ಮ ಗುರಿ ಕಡೆ ಹೋಗ್ಬೇಕು ಅಂತ ಹೇಳಿದ್ರೆ ಫಸ್ಟು ಲೈಫಲ್ಲಿ ಆ ಗೋಲ್ನ ಇಟ್ಕೋಬೇಕು. ಆ ಗೋಲ್ ಇಲ್ಲ ಅಂತ ಹೇಳಿದ್ರೆ ಆ ಜೀವನದಲ್ಲ ದೇವರೇ ಬಂದ್ಬಿಟ್ಟು ನಿಮ್ಮ ಮುಂದೆ ನಿಂತ್ಕೊಂಡು ವರ ಕೊಟ್ರು, ತಗೋಪ್ಪ ಇವತ್ತಿಂದ ನಿನ್ನ ಸೋಂಬೇರಿತನ ಹೋಯ್ತು, ಹೋಗಿ ಲೈಫಲ್ಲಿ ಏನಾದರೂ ಅಚೀವ್ ಮಾಡೋಗು ಅಂತ ವರ ಕೊಟ್ರು ದೇವರಿಂದನೂ ಹೋಗ್ಸೋಕ್ಕಾಗಲ್ಲ. ಅದು ಅದು ಹೋಗ್ಸೋಕ್ಕಾಗೋದು ಒಂದೇ ಒಬ್ಬರೇ ಒಬ್ಬರಿಂದ, ಅದು ನಮ್ಮಿಂದ ಮಾತ್ರ, ಮನುಷ್ಯನಿಂದ ಮಾತ್ರ. ಯಾವ ಮನುಷ್ಯನಿಗೆ ಸೋಂಬೇರಿತನ ಆವರಿಸ್ಕೊಂಡಿರುತ್ತೋ, ಆ ಕಂಫರ್ಟ್ ಝೋನ್ ಆವರಿಸ್ಕೊಂಡಿರುತ್ತೋ, ಅದು ಅವನಾಗ ಅವನೇ ತೆಗಿಬೇಕು ಹೊರತು ಬೇರೆಯವ್ರು ಬಂದು ತೆಗಿಯೋಕ್ಕಾಗಲ್ಲ ಅದನ್ನು. ಅದು ತೆಗ್ದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಪರ್ಸ್ನಲ್ ಲೈಫು, ನಿಮ್ಮ ಪ್ರೊಫೆಷ್ನಲ್ ಲೈಫು, ನಿಮ್ಮ ಕರಿಯರ್ ಲೈಫು, ಅಥವಾ ನೀವು ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂದ್ಕೊಂಡಿರೋರು, ಇವೆಲ್ಲ ಆಗಬೇಕು ಅಂತ ಹೇಳಿದ್ರೆ ಅದು ಮೈಂಡಿಂದ, ದೇಹದಿಂದ ಫಸ್ಟು ಆಚೆ ಹೋಗಬೇಕು. ಎಕ್ಸಾಂಪಲ್ಲು ಸಾಧನೆಗಳ ಬಗ್ಗೆ ಅಂತ ತಗೊಂಡ್ರೆ, ಎಕ್ಸಾಂಪಲ್ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಚಿಕ್ಕ ವಯಸ್ಸಲ್ಲೇ ಅವರ ಮೈಂಡ್ಸೆಟ್ನ ಫಿಕ್ಸ್ ಮಾಡ್ಕೊಂಡಿದ್ರು. ನಾನು ಆದರೆ ದೊಡ್ಡ ಟಾಪ್ ಸ್ಟಾರ್ ಆಗಬೇಕು, ಇಡೀ ಪ್ರಪಂಚನೇ ನನ್ನನ್ನು ತಿರುಗಿ ನೋಡಬೇಕು ಅಂತ. ಅವಾಗ ಮಾತಾಡಿದಾಗ ಸುಮಾರು ಜನ ಅವ್ರನ್ನ ನೋಡಿ ನಕ್ಕಿರ್ಬೋದು, ಹೀಯಾಳ್ಸಿರ್ಬೋದು, ನಗಾಡ್ಕೊಂಡು ಏನೇನೋ ಮಾತಾಡಿ ಇವನೇನೋ ಹುಚ್ಚುಚ್ಚುನ್ ಥರ ಮಾತಾಡ್ತಾ ಇದ್ದಾನೆ ಅಂದ್ಬಿಟ್ಟು. ಬಟ್ ಇವತ್ತು ಆ ಮಾತು ಏನಾಗಿದೆ ಅಂತ ನಿಮ್ಮ ಕಣ್ಗಳು ಕಣ್ಗಳ ಮುಂದೆನೇ ಸಾಕ್ಷಿ ಇದೆ, ಆಯಿತಾ? ಇಡೀ ಪ್ರಪಂಚನೇ ತಿರುಗಿ ನೋಡ್ತು ಕೆ ಜಿ ಎಫ್ನ. ಇವತ್ತು ಅವ್ರು ದೊಡ್ಡ ಪ್ಯಾನ್ ಇಂಡಿಯಾ ಸ್ಟಾರು, ಇನ್ನೂ ದೊಡ್ಡ ದೊಡ್ಡ ಮಟ್ಟದ ಮೂವೀಸ್ಗಳು ಮಾಡ್ತಾ ಇದ್ದಾರೆ, ಇನ್ನು ಗ್ಲೋಬಲಿ ಎಲ್ಲ ಆಡಿಯನ್ಸ್ನು ಕವರ್ ಮಾಡ್ತಾರೆ. ಅವರು ಇನ್ನೂ ಯಾವ ಮಟ್ಟಕ್ಕೆ ಬೆಳಿಬೋದು ಅಂತ ಹೇಳಿದ್ರೆ ಒಂದಲ್ಲ ಒಂದು ದಿವಸ ಹಾಲಿವುಡ್ ಸ್ಟಾರು ಆದರೂ ಆಗ್ಬೋದು.
ಆ ಮಟ್ಟಿಗೆ ಬೆಳೆದು ಅವ್ರು ತೋರಿಸ್ತಾ ಇದ್ದಾರೆ. ಅವ್ರನ್ನ ನಾವು ಇನ್ಸ್ಪಿರೇಷನ್ ಆಗಿ ತಗೋಬೇಕು. ಏ ಇದೇ ಸಿನಿಮಾ ನಟರ್ನೆಲ್ಲ ಇನ್ಸ್ಪಿರೇಷನ್ ಆಗಿ ತಗೊಳಕ್ಕಾಗತ್ತಾ ಅಂತ. ಸಿನಿಮಾ ನಟರ್ ಅಂತ ಹೇಳಿದ್ರೆ ಅವ್ರನ್ನ ಮೂವೀಸ್ ಇನ್ಸ್ಪಿರೇಷನ್ ಆಗಿ ತಗೋಬೇಡಿ, ಅವ್ರು ಬೆಳೆದು ಬಂದಿರೋ ರೀತಿಗಳನ್ನ ಇನ್ಸ್ಪಿರೇಷನ್ ಆಗಿ ತಗೋಬೇಕಾಗತ್ತೆ ನಾವು, ಆಯ್ತಾ? ನಮಗೆ ಮದುವೆ ಆಗೋಯ್ತು, ಏನು ಸಾಧನೆ ಮಾಡೋಕ್ಕಾಗ್ತಿಲ್ಲ, ಇದೊಂದು ಹೆವಿ ದೊಡ್ಡ ಪ್ರಾಬ್ಲಮ್. ಏನು ಮದುವೆ ಆಗೋದ್ರೆ ಏನು ಗುರು, ಏನು ಒಬ್ರು ಹೆಂಡ್ತಿ ಬಂದ್ಬಿಟ್ರೆ ನಿಮಗೆ ಏನಂತಾರೆ, ಗುರಿನೇ ಮರ್ತೋಗ್ಬಿಡ್ತೀವ ನಾವು. ಗುರಿನೇ ಏನು ಇರಲ್ಲ ನಮ್ಮ ಲೈಫಲ್ಲಿ ಹೆಂಡ್ತಿ ಬಂದ್ಬಿಟ್ರೆ. ಸಿ, ಮದುವೆ ಅನ್ನೋದು ಒಂದು ಪಾರ್ಟ್ ಆಫ್ ಲೈಫ್ ಅಷ್ಟೇ. ಆಗ್ತೀವಿ, ಒಬ್ರು ನಮ್ಗೆ ಯಾರು ಜೀವನ ಸಂಗಾತಿ ಇರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ. ನಿಮ್ಮ ಕೆಲಸಗಳು ಮಾಡ್ಕೊಂಡೇನೆ ನಿಮ್ಮ ಗುರಿ ಏನು ಅಂತ ಫಸ್ಟು ಅದನ್ನ ನಿಮ್ಗೆ ಕರೆಕ್ಟಾಗಿ ನೀವು ಫೋಕಸ್ ಆಗಿತ್ತು ಅಂತ ಹೇಳಿದ್ರೆ, ಹೆಂಡ್ತಿ ಬರಲಿ ಇಲ್ಲ ಇನ್ನೊಬ್ರು ಬರಲಿ ಇಲ್ಲ ಯಾವುದೇ ರೀತಿ ಡಿಸ್ಟ್ರಾಕ್ಷನ್ಗಳು ಬರಲಿ, ನಾವು ಮೊದಲು ನಮ್ಮ ಗುರಿ ಕಡೆ ಫೋಕಸ್ ಇರಲೇಬೇಕಲ್ಲಿ. ಎಪ್ಪತ್ತೈದು ಪರ್ಸೆಂಟ್ ಫ್ಯಾಮಿಲಿ ಕಡೆ ಕೂಡ, ಇನ್ನು ಇಪ್ಪತ್ತೈದು ಪರ್ಸೆಂಟ್ ನಿಮ್ಮ ಗುರಿ ಕಡೆನೂ ಇರಲಿ, ಮರಿಬಾರ್ದು ಅದನ್ನ. ಅವತ್ತು ಕೆ ಎಫ್ ಸಿ ಅವನು ಏನಾದರೂ ಏನದು, ಏ ಇಲ್ಲ ನನಗೆ ವಯಸ್ಸಾಗೋಯ್ತು, ನಾನು ಇನ್ನು ಹೋಟ್ಲು ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಡಿದ್ದಿದ್ರೆ, ಅವನು ಐವತ್ತಾರು ವರ್ಷನೋ ಅಥವಾ ಅರವತ್ತಾರು ವರ್ಷನೋ ಎಕ್ಸಾಕ್ಟಾಗಿ ಏಜ್ ಗೊತ್ತಿಲ್ಲ, ಒಟ್ಟಿನಲ್ಲಿ ಫಿಫ್ಟಿ ಪ್ಲಸ್ ಆಯಿತಾ. ಆ ಏಜಲ್ಲಿ ಅವನು ಕೆ ಎಫ್ ಸಿ ಮಾಡೋಕ್ಕಾಗ್ತಿರ್ಲಿಲ್ಲ ಆಯಿತಾ. ಅವನು ಅಷ್ಟಿಷ್ಟು ಫೇಲ್ಯೂರನ್ನು ನೋಡಿಲ್ಲ, ಅವನು ಚಿಕ್ಕ ವಯಸ್ಸಿಂದನೂ ಬರೀ ಫೇಲ್ಯೂರನ್ನು ನೋಡ್ಕೊಂಡು ಬಂದವನು. ಅಲ್ಲಿ ಇಲ್ಲಿ ಹೋಟ್ಲಲ್ಲಿ ಕೆಲಸಗಳು ಮಾಡಿಕೊಂಡು ಸುಮಾರು ಐವತ್ತು ವರ್ಷ ಆದಮೇಲೆ ಎಲ್ಲರೂ ನಾವು ಅನ್ಕೊಳ್ಳೋ, ಏ ರಿಟೈರ್ಮೆಂಟ್ ಲೈಫ್ ಆರಾಮಾಗಿದ್ಬಿಡೋಣ ಅನ್ನೋ ಒಂದು ಸೆಟಲ್ ಮೈಂಡ್ ಸೆಟ್ಟಿಗೆ ಬಂದ್ಬಿಡ್ತೇವೆ. ಬಟ್ ಅವನು ಆ ಮೈಂಡ್ ಸೆಟ್ನ ಚೇಂಜ್ ಮಾಡಿ, ಇಲ್ಲ ನಾನು ಇನ್ನೂ ಮಾಡ್ಬೇಕು, ನಾನು ಆಗತ್ತೆ ನನ್ನ ಕೈಯಲ್ಲಿ ಅಂತ ಒಂದು ಸಾಧನೆ ಮಾಡಲೇಬೇಕು ಅನ್ನೋ ಒಂದು ಕನ್ಸಿಸ್ಟೆನ್ಸಿ ಲೆವೆಲ್ನ ಮೇಂಟೈನ್ ಮಾಡಿಕೊಂಡು, ಆ ಲೇಸಿನೆಸ್ನ ಪಕ್ಕಕ್ಕಿಟ್ಟು, ಆ ಹಿರಿಯ ವಯಸ್ಸಲ್ಲೂ ಆ ಕೆ ಎಫ್ ಸಿ ಅನ್ನೋ ಒಂದು ದೊಡ್ಡ ಬ್ರ್ಯಾಂಡು ಇವತ್ತು ಇಡೀ ಪ್ರಪಂಚನೇ ಹರಡ್ಕೊಂಡಿದೆ ಅಂತ ಹೇಳಿದ್ರೆ, ಅಷ್ಟು ದೊಡ್ಡ ಬ್ರ್ಯಾಂಡ್ ಕಟ್ಟಬೇಕು ಅಂತ ಹೇಳಿದ್ರೆ ತಮಾಷೆನೇ ತಮಾಷೆ ಮಾತಲ್ವೇ ಅಲ್ಲ ಅದು. ಅದು ಅವರು ವರ್ಷಾನುಗಟ್ಟಲೆ ಮಾಡಿರೋ ತಪಸ್ಸಿನ ಫಲ ಮತ್ತು ಅವ್ರ hard work, at the same time smart work. ಆ ಗುರಿ ಮಾತ್ರ ಅವ್ರ ತಲೆಯಲ್ಲೇ ಇತ್ತದು. ಇಲ್ಲ ನಾನು ಮದುವೆ ಆಗೋದೆ, ನಾನೇನು ಮಾಡೋಕ್ಕಾಗ್ತಿಲ್ಲ ಅಂತ ಅನ್ಕೋಬಿಟ್ಟಿದ್ದಾರೆ. ಮೊಮ್ಮಕ್ಳ ಜೊತೆ ಆಟ ಆಡ್ಕೊಂಡು ಪೆನ್ಷನ್ನ ತಗೊಂಡು ಆರಾಮಾಗಿ ಏನಂತಾರೆ ಆ ಪೆನ್ಷನಲ್ಲೇ ಜೀವನ ಮಾಡಿಕೊಂಡು ಕೊರಗಲ್ಲೇ ಸಾಯ್ಬೇಕಾಗಿತ್ತು. ಯಾವುದೇ ಮನುಷ್ಯ ಆಯಿತಾ, ಅವ್ನು ವಯಸ್ಸಾಗ್ತಾ ಆಗ್ತಾ ಆಗ್ತಾ ಕೊರಗಂಟ್ಕೊಬಿಡುತ್ತೆ, ನಾನೇನು ಮಾಡ್ತಾನೆ ಇಲ್ವಲ್ಲ, ನಾನೇನು ಮಾಡಲೇ ಇಲ್ವಲ್ಲ ಅಂದ್ಕೊಂಡು. ಆ ಕೊರಗು ಬಂದ್ಬಿಡ್ತು ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ರೋಗ ಇನ್ನೊಂದಿಲ್ಲ. ಕೊರಗು ಒಳಗಡೆ ಕಾಡ್ತಾನೆ ಇರುತ್ತೆ ಅದು. ಮನುಷ್ಯನ ವಯಸ್ಸಾಗ್ತಾ ಆಗ್ತಾ ಒಂದು ತೃಪ್ತಿ ಭಾವ ಬರಬೇಕು, ಅಪ್ಪ ನನ್ನ ಜೀವನದಲ್ಲಿ ಇದನ್ನು ಮಾಡಿದ್ದೀನಿ, ಅಟ್ಲೀಸ್ಟ್ ನಾನು ಇದನ್ನು ಟ್ರೈ ಮಾಡಿದ್ದೀನಿ, ಸಕ್ಸಸ್ ಆಗ್ತೀವೋ ಇಲ್ವೋ ಗೊತ್ತಿಲ್ಲ, ಅದೆಲ್ಲ ನಮ್ಮ ಹಾರ್ಡ್ ವರ್ಕ್ ಮೇಲೆ ನಮ್ಮ ಪರಿಶ್ರಮದ ಮೇಲೆ ಬಿಟ್ಟಿರೋದು ಆಯಿತಾ. ಅಟ್ಲೀಸ್ಟ್ ನಾನು ಅದನ್ನು ಟ್ರೈ ಮಾಡಿದ್ದೀನಲ್ಲ, ನಾನು ಅವತ್ತು ಆ ಲೇಸಿನೆಸ್ನ ತೊಗೊಂಡಿದ್ದಿದ್ರೆ, ಆ laziness ಏನಾದರೂ ನನ್ನ ಜೀವನದಲ್ಲಿ ಅದನ್ನೇ ಅವಳು ಅಳವಡಿಸ್ಕೊಂಡಿದ್ದಿದ್ರೆ ಇವತ್ತು ನಾನು ಆ ಸಾಧನೆ ಮಾಡೋಕ್ಕಾಗ್ತಿತ್ತಾ, ಇವತ್ತು ನಾನು ಇದು ಮಾಡೋಕ್ಕಾಗ್ತಿತ್ತಾ, ಇಲ್ಲ ನಾನು ಫೇಲ್ಯೂರ್ ಆಗಿದ್ದೀನ ಪರವಾಗಿಲ್ಲ, ಅಟ್ಲೀಸ್ಟ್ ನಾನು ಟ್ರೈ ಮಾಡಿ ಬಿಟ್ಟಿದ್ದೀನಲ್ಲ ಅನ್ನೋ ಒಂದು ತೃಪ್ತಿ ಭಾವ ಇರುತ್ತೆ.
ಈ ವಿಡಿಯೋ ನೋಡ್ತಿರೋರು ಎಷ್ಟೊಂದು ಜನಕ್ಕೆ ಪಾಪ ಬಿಸ್ನೆಸ್ಗಳು ಸ್ಟಾ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಬಿಸ್ನೆಸ್ಗಳು ಸ್ಟಾರ್ಟ್ ಮಾಡಬೇಕು ಅಂತ ಮನಸ್ಸಲ್ಲೇ ಇಟ್ಕೊಂಡಿರ್ತಾರೆ, ಬಟ್ ಸ್ಟಾರ್ಟ್ ಮಾಡೋಕ್ಕಾಗ್ತಿರಲ್ಲ. ಏಂತಕ್ಕಂತ ಹೇಳಿದ್ರೆ ಎಲ್ಲಿ ಫೇಲ್ಯೂರ್ ಆಗ್ಬಿಡ್ತೀವಿ ಫೇಲ್ಯೂರ್ ಆಗ್ಬಿಡ್ತೀವಿ ಮತ್ತೊಂದು ಆಗ್ಬಿಡ್ತೀವಿ ಅನ್ನೋ ಒಂದು ಭಯ ಇರುತ್ತೆ. ಏನೇ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರು ರಿಸ್ಕ್ ಇತ್ತು ಏನಂತಾರೆ, ಅಲ್ಲಿ ಇವಾಗ ಯಾವುದೇ ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕ್ತೀವಿ ಅಂತ ರಿಸ್ಕ್ ಇದ್ದೇ ಇರುತ್ತೆ. ಬಟ್ ಕ್ಯಾಲ್ಕುಲೇಟೆಡ್ ರಿಸ್ಕ್ ರಿಸ್ಕ್ನ ತಗೊಂಡು ನಾವು ಆ ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಈವನ್ ಸ್ಟೂಡೆಂಟ್ಸು ಅಷ್ಟೇ, ಡಿಗ್ರಿ ಮುಗಿದ ತಕ್ಷಣನೇ ಇಲ್ಲ ನಾನು ಗೌರ್ಮೆಂಟ್ ಎಕ್ಸಾಮ್ ತೊಗೊತೀನಿ, ಗೌರ್ಮೆಂಟ್ ಎಕ್ಸಾಮಲ್ಲಿ I A S K A S ಹಾಕ್ತೀನಿ, ನಾನು ಒಂದು ದೊಡ್ಡ ಪೊಸಿಷನ್ ಕುತ್ಕೊತೀನಿ. ಎಷ್ಟು ಲಕ್ಷಾಂತರ ಜನ ಅಪ್ಲೈ ಮಾಡಿರ್ತಾರೆ, ಅದರಲ್ಲಿ ಯಾರೋ ಒಂದಷ್ಟು ಜನ ಮಾತ್ರ, ಗ್ರೂಪ್ ಆಫ್ ಪೀಪಲ್ ಮಾತ್ರ ಸೆಲೆಕ್ಟ್ ಆಗೋದು. ಇನ್ನು ಮಿಕ್ದವರೆಲ್ಲ ಫೇಲ್ಯೂರ್, ಮತ್ತೆ ಅಟೆಂಪ್ಟ್ಗಳು ಮಾಡ್ತಾನೆ ಇರಬೇಕು. ನೀವು ಆ ಗೌರ್ಮೆಂಟ್ ಎಕ್ಸಾಮ್ಸು ಅಷ್ಟೇ, ಆ ಗೌರ್ಮೆಂಟ್ ಎಕ್ಸಾಮ್ಸ್ ತೊಗೊಂಡಿದ್ದೀರಾ ಅಂದರೆ ಅದಕ್ಕೊಂದು ಡೆಡ್ಲೈನ್ ಇಟ್ಕೊಳ್ಳಿ ಲೈಫಲ್ಲಿ. ಆ ಡೆಡ್ಲೈನ್ ಇಟ್ಕೊಂಡು ಇಲ್ಲ ನಾನು ಇಷ್ಟು ವರ್ಷದವರೆಗೂ ಮಾತ್ರ ಟ್ರೈ ಮಾಡೋದು, ಇದನ್ನೇ ನಾನು ಜೀವನ ಮಾಡ್ಕೊಳ್ಳಲ್ಲ ಅನ್ನೋ ಒಂದು ಡೆಡ್ಲೈನ್ ಇಟ್ಕೊಂಡ್ರೆ, ಇಲ್ಲ ಮೂರು ವರ್ಷದವರೆಗೂ ನಾನು ಮಾಡ್ತೀನಿ, ಮೂರು ಅಟೆಂಪ್ಟ್ ಮಾತ್ರ ನಾನು ಅಟೆಂಡ್ ಮಾಡೋದಿದ್ದು, ಆಗಿಲ್ಲ ಅಂತ ಹೇಳಿದ್ರೆ ನಾನು ಬೇರೆ ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ತೀನಿ, ಇಲ್ಲ ನಾನು ಬೇರೆ ಯಾವ್ದಾದ್ರು business ಸ್ಟಾರ್ಟ್ ಮಾಡ್ತೀನಿ. ಹಿಂಗೆ ಸಮಯನಂತೂ ಹಾಳು ಮಾಡಲ್ಲ. ಇದಿಲ್ಲ ಅಂದರೆ ಮತ್ತೊಂದು ಜೀವನ ನಿಂತಿಲ್ಲ. ಯಾವಾಗ ನಿಲ್ಲುತ್ತೆ ಅಂತ ಹೇಳಿದ್ರೆ ಆ laziness ಕಂಫರ್ಟ್ ಝೋನ್ನ ತಗೊಂಡಾಗ ಮಾತ್ರ. ಆ laziness ಕಂಫರ್ಟ್ ಝೋನ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ನಾನು ಮಾಡಿದ್ದೇ ಕೆಲಸ ಮಾಡ್ಕೊಂಡೇ ಇರ್ತೀನಿ ನಾನು, ಇಲ್ಲ ನಾನು ನನ್ನ ಕೆಲಸನೇ ಸಿಗ್ತಾ ಇಲ್ಲ, ನಾನು ಅನ್ಎಂಪ್ಲಾಯ್ಡು, ನನಗೆ ಯಾರು ಕೆಲಸ ಕೊಡಲ್ಲ ಅನ್ನೋ ಮೈಂಡ್ಸೆಟ್ ಕುತ್ಕೊಬಿಡುತ್ತಲ್ಲ, ಆ ಥರ ಮೈಂಡ್ಸೆಟ್ ಇದ್ದಿದ್ದಿದ್ರೆ ಆಯಿತಾ. ಇವತ್ತು ಆ ಜೆಪ್ಟೋ ಅನ್ನೋ ಕಂಪ್ನಿ ಬರೀ ಇಪ್ಪತ್ತೊಂದು ವರ್ಷನೋ ಇಪ್ಪತ್ತೆರಡು ವರ್ಷನೋ ಸಿ ಇ ಓಗೆ ಆ ಚಿಕ್ಕ ಏನಂತಾರೆ ಯಂಗ್ ಹುಡುಗ ಇವತ್ತು ಒಂದು ಬಿಲಿಯನ್ ಗಟ್ಟಲೆ ಒಂದು business ಕಟ್ಟಿದ್ದಾನೆ ಅಂತ ಹೇಳಿದ್ರೆ ಆಯಿತಾ, ಅವ್ನ ಲೈಫಲ್ಲಿ ಯಾವ ಮಟ್ಟಿಗೆ ಅಚೀವ್ಮೆಂಟ್ ಅನ್ನೋ ಮೈಂಡ್ಸೆಟ್ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಬಿಲಿಯನ್ ಸಂಪಾದನೆ ಮಾಡೋದು ಬೇಡ ಸ್ವಾಮಿ, ಮಿಲಿಯನ್ ಬೇಡ ನಮಗೆ, ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರು ಆಯ್ತಾ ಅದ್ರ ತೃಪ್ತಿ ಭಾವ ಇರಬೇಕು, ನಮ್ಮ ಕಂಪ್ಯಾರಿಸನ್ ಇರಬಾರ್ದು. ಏ ಅವ್ನು ಹಂಗೆ ಮಾಡ್ಬಿಟ್ನಲ್ಲ, ಅವಳು ಹಿಂಗೆ ಮಾಡ್ಬಿಟ್ನಲ್ಲ, ಹೇಳ್ಬೋದು ಜನ ಹೇಳ್ಬೋದು, ನಂಗೆ ಯಾವುದೇ ರೀತಿ ಕಂಪ್ಯಾರಿಸನ್ ಇಲ್ಲ ಗುರು ಅಂತ. ನಿಮ್ಮ ಮನ್ಸಿಗೆ ನೀವೇ ಕೇಳ್ಕೊಂಡು ಕೇಳ್ಕೊಳ್ಳಿ ನೀವು. ಎಂಥ ಮನುಷ್ಯನ್ಗಾದ್ರೂ ಅನ್ಸುತ್ತೆ, ಏನಂತಾರೆ ಅವ್ರು ಅಂಥ ಮನೆ ಕಟ್ಬಿಟ್ರು, ಇವ್ನು ಇಂಥ ಕಾರ್ ತಗೊಂಡ, ಅದು ಮಾಡ್ಬಿಟ್ಟ ಅಂದ್ಬಿಟ್ಟು. ಮನುಷ್ಯನ್ಗೆ ಆಸೆಗೆ ಲಿಮಿಟೇ ಇಲ್ಲ. ಬಟ್ ಏನಂತ ಹೇಳಿದ್ರೆ ಇಲ್ಲಿ ಮೇಯ್ನ್ ಕಾನ್ಸೆಪ್ಟು, ನೀವು ಆಸೆ ಇಟ್ಕೊಂಡು ಜೀವನ ಮಾಡಿ ಅಂತ ಹೇಳ್ತಿಲ್ಲ ನಾನು. ಆಸೆ ಇರೋದು ಒಳ್ಳೇದೇ, ದುರಾಸೆನೂ ತುಂಬ ಒಳ್ಳೇದಲ್ಲ ಅದು. ಬಟ್ ಕೆಲವೊಂದು ಟೈಮಲ್ಲಿ ಆಯಿತಾ ನಮ್ಮ ಗೋಲ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡಿಕೊಂಡು, ಅದು ಆಸೆ ಆದರೂ ಅಂದ್ಕೊಳ್ಳಿ ದುರಾಸೆ ಆದರೂ ಅಂದ್ಕೊಳ್ಳಿ, ಗೋಲ್ ಕಡೆ ಮಾತ್ರ ಫೋಕಸ್ ಮಾಡಿ ಆಯಿತಾ ನಮ್ಮ ಇರೋ ಜಾಗನ ಬಿಟ್ಟು ಕೆಲವೊಂದು ಕೆಲಸಗಳನ್ನ ರಿಸ್ಕ್ ತೊಗೊಂಡು ಮಾಡಬೇಕಾಗತ್ತೆ. ನಮಗೆ ನಾವೇ motivation ತೊಗೊಂಡು ಜೀವನ ಮಾಡಬೇಕಾಗತ್ತೆ. ಕೆಲವರು ಜಿಮ್ಗಳಿಗೆ ಏನು ಜನವರಿ ಫಸ್ಟ್ ಬಂದಿದ ತಕ್ಷಣ ಟಕ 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 ಅಂತ ಮೆಂಬರ್ಶಿಪ್ ಬರ್ಸೋದೇನೋ, ಅರ್ನಾಲ್ಡ್ ಆಗ್ಬಿಡ್ತೀನಿ ನಾನು, ಅವ್ನು ಆಗ್ಬಿಡ್ತೀನಿ, ಇವ್ನು ಆಗ್ಬಿಡ್ತೀನಿ ಅಂದ್ಬಿಟ್ಟು ಎಲ್ಲ motivation ತೊಗೊಂಡು ಒಂದು ನಾಲ್ಕೈದು ದಿವಸ ಆದಮೇಲೆ ಬಾಡಿ ಪೈನ್ ಬಂದಿದ ತಕ್ಷಣ ಅದಕ್ಕೆ ಮಣ್ಣು ಹಾಕ್ಬಿಟ್ಟು ಅಲ್ಲಿ ಮುಚ್ಚಿಬಿಡ್ತಾರೆ ಅದನ್ನು. ಜಿಮ್ಮು ಇಲ್ಲ ಮಣ್ಣು ಇಲ್ಲ. ಮತ್ತೆ ಬೆಳಗ್ಗೆ ಹತ್ತು ಗಂಟೆಗೆ ಎದ್ದೋಳು, ಸರ್ ಏನಾದ್ರು ಕಾಲೇಜ್ಗೆ ಹೋಗೋ, ಇಲ್ಲ ಆಫೀಸ್ಗೆ ಹೋಗು, ಮತ್ತೊಂದಕ್ಕೆ ಹೋಗು. ಏ ಇಲ್ಲ ಗುರು, time ಇಲ್ಲ ನನಗೆ, ಮಾಡೋಕ್ಕಾಗಲ್ಲ. ಅಲ್ಲ ಜಿ, ನಿನಗೆ ಅಂತ ನೀನು ಒಂದು ಅರ್ಧ ಗಂಟೆ ನಿನ್ನ ದೇಹಕ್ಕೆ ಇಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ, ನಿನ್ನ ಜೀವನದಲ್ಲಿ ಯಾವ ಮಟ್ಟಿಗೆ ನೀನು ನಿನ್ನ ದೇಹನ ಏನಂತಾರೆ ನಿರ್ಲಕ್ಷಿಸಬಹುದು ಅಂತ ನೀ ಯೋಚನೆ ಮಾಡ್ಬೇಕಾಗತ್ತೆ. ಯಾವ ರೇಂಜಿಗೆ ನೆಗ್ಲೆಕ್ಟ್ ಮಾಡ್ತಿರ್ಬೋದು ದೇಹನ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಇಲ್ಲಿ ಹೇಳದ್ನಲ್ಲ, ನಮ್ಮ ಪ್ರಪಂಚದಲ್ಲಿ ಅತಿ ದೊಡ್ಡ ಕಾಯಿಲೆನೇ ಈ ಕಂಫರ್ಟ್ ಝೋನ್, laziness, ಸೋಂಬೇರಿತನ. ಆ ಸೋಂಬೇರಿತನ ಬಂದಿದ್ದ ದಿವಸ ಮನುಷ್ಯನ ಅಂತ್ಯ ಅಂತ ಹೇಳ್ಬೋದು. ಅವನು ಯಾವುದೇ ಕಾರಣಕ್ಕೂ ಅವನು ಯಾವುದೇ ರೀತಿಯಲ್ಲೂ ಗ್ರೋತ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಸೋಂಬೇರಿತನ ಮನುಷ್ಯನಿಗೆ ಬಂದೇ ಬರುತ್ತದು. ಬಟ್ ಅದನ್ನು ನಾವು ಹೋಗ್ಸೋದ್ರ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡಬೇಕು ಹೊರತು ಅದರಲ್ಲೇ ಕಾಲ ಕಳೆಯೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಕೊಂಡು ಕೂತ್ಕೋಬಾರ್ದು. ಯಾರಿಗೆ ಆದ್ರೂ ಅದು ಬಂದೇ ಬರುತ್ತೆ. Nothing is impossible, ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಆಯಿತಾ? ಅದು ಹೋಗ್ಸೋದೇನು ಇಂಪ ಅಂತ ದೊಡ್ಡ ವಿಷಯ ಏನಲ್ಲ. ಕೆಲವೊಂದು ಸಿಂಪಲ್ ಟಿಪ್ಸ್ಗಳು ಹೇಳ್ತೀನಿ ನಿಮಗೆ, ಆ ಟಿಪ್ಸ್ಗಳು ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸೋಂಬೇರಿತನ ಹೋಗೇ ಹೋಗುತ್ತೆ ನಿಮ್ಗೂ. ಏನಿಲ್ಲ, ಮೊದಲು ನಿಮ್ಮದು ಸ್ಲೀಪಿಂಗ್ ರುಟೀನ್. ಆ ಸ್ಲೀಪ್ ರುಟೀನ್ ಏನಿದೆ, ನಿದ್ದೆ ಮಾಡೋದು ಕರೆಕ್ಟಾಗಿ ಅದೇ ಟೈಮಿಗೆ ನಿದ್ದೆ ಮಾಡಬೇಕು, ಬೆಳಿಗ್ಗೆ ಅದೇ ಟೈಮಿಗೆ ಎದ್ದೇಳಬೇಕು. ನೀನು ರಾತ್ರಿ ಒಂಬತ್ತು ಗಂಟೆಗೆ ಮಲ್ಕೋ, ಇಲ್ಲ ರಾತ್ರಿ ಹನ್ನೆರಡು ಗಂಟೆಗೆ ಮಲ್ಕೋ, ನೀನು ಪರವಾಗಿಲ್ಲ, ಆಯಿತಾ? ಕರೆಕ್ಟಾಗಿ ಏಳು ಏಳರಿಂದ ಎಂಟು ಅವರ್ ನಿದ್ದೆ ಮಾಡಬೇಕು. ಅದೇ ಟೈಮಿಗೆ ನಿದ್ದೆ ಮಾಡಬೇಕು, ಅದೇ ಟೈಮಿಗೆ ಬೆಳಿಗ್ಗೆ ಯಾವ time ಸೆಟ್ ಮಾಡ್ಕೊಂಡಿರ್ತಾರೋ ಅದೇ ಟೈಮಿಗೆ ಏಳಬೇಕು. ಇವತ್ತು ರಾತ್ರಿ ನಾನು ಒಂಬತ್ತುವರೆಗೆ ಮಲಗಿದೆ ಅಂತ ಹೇಳಿದ್ರೆ ಬೆಳಿಗ್ಗೆ ನಾನು ಆರು ಗಂಟೆಗೆ ಎದ್ದೇಳಬೇಕು ಅಂದರೆ ಡೈಲಿ ಅದೇ ರೂಟೀನ್ ಇರಬೇಕು. ಅದನ್ನು ಕರೆಕ್ಟಾಗಿ ಫಿಕ್ಸ್ ಮಾಡ್ಕೊಂಡ್ರೆ ಐವತ್ತು ಪರ್ಸೆಂಟು ನಮ್ಮ ದೇಹದಲ್ಲಿ ಸೋಂಬೇರಿತನ ಹೊಂಟೋಗ್ಬಿಡುತ್ತೆ. ಎದ್ದಿದ ತಕ್ಷಣ ಒಂದು ಇಪ್ಪತ್ತೈದು ಇಪ್ಪತ್ತು ನಿಮಿಷ ಆದ್ರೂ ವಾಕಿಂಗ್ ಮಾಡಿರಿ, ಜಾಗಿಂಗ್ ಮಾಡಿರಿ, ಮನೇಲಿ ಎಕ್ಸಸೈಸ್ ಮಾಡಿರಿ, ಜಿಮ್ಗೆ ಹೋಗ್ರಿ, ಏನಾದರೂ ಮಾಡಿರಿ, ಒಟ್ಟಿನಲ್ಲಿ ಫಿಸಿಕಲ್ ಮೂವ್ಮೆಂಟ್ ಇರಬೇಕು ಒಂದು ಇಪ್ಪತ್ತು ನಿಮಿಷ. ಅದು ಮಾಡಿದಾಗ ಬಾಡಿನೂ ಆ್ಯಕ್ಟಿವ್ ಆಗುತ್ತೆ. ಮುಂದೆ ಏನಂತಾರೆ ಯಾವುದ್ರ ಬಗ್ಗೆ ಫೋಕಸ್ ಮಾಡಬೇಕು ಅನ್ನೋ ಒಂದು ಏನಂತಾರೆ ಮೈಂಡಲ್ಲಿ ಐಡಿಯಾಸ್ಗಳು ಓಡುತ್ತೆ. ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀವಿ. ಈಗಲೂ ನೀವು ಯು ಎಸ್ ಎ ಅಂತ ಕಂಟ್ರಿಗಳಲ್ಲಿ ನೋಡ್ಬೋದು, ಏನು ಎಪ್ಪ ಎಂಬತ್ತು ವರ್ಷ, ಎಂಬತ್ತೈದು ವರ್ಷ, ತೊಂಬತ್ತು ವರ್ಷದ ಮುತ್ಕ ಮುತ್ಕಿರಲ್ಲ, ಫುಲ್ಲು ಏನಂತಾರೆ ಜಿಮ್ ಸೂಟ್ಗಳು ಹಾಕ್ಕೊಂಡು ಓಡ್ತಾ ಇರ್ತಾರೆ ಬೀಚ್ಗಳ ಹತ್ರ, ರೋಡ್ಗಳ ಹತ್ರ ಎಲ್ಲ ವಾಕಿಂಗ್ ವಾಕಿಂಗು ಜಾಗಿಂಗ್ ಮಾಡ್ಕೊಂಡು. ಅವ್ರು ಕೇಳಿದ್ರೆ ಇದೊಂದೇ ಹೇಳೋದು, ಎಕ್ಸಸೈಸ್ ನನ್ನ ಇಡೀ ಲೈಫ್ನೇ ಚೇಂಜ್ ಮಾಡ್ಬಿಡ್ತಪ್ಪ ಅಂತ. ಇಲ್ಲ ನಾನು ಇಷ್ಟು ವರ್ಷ ಬದುಕೋಕ್ಕೆ ಸಾಧ್ಯ ಇಲ್ಲ, ನನಗೂ ಕಾಯಿಲೆಗಳು ಸಾವಿರಾರು ಬಂತು, ಆ ಕಾಯಿಲೆಗಳು ಹೋಗ್ಸಿದ್ದೆ ನನ್ನ ಬಾಡಿ ಎಕ್ಸಸೈಸಿಂದ ಅಂತ, ಆಯಿತಾ? Laziness ಅಂತ ಹೇಳಿದ್ರೆ ಬಾಡಿಗೂ ಬರುತ್ತೆ, ಆ ಬಾಡಿಗೂ ಸ್ವಲ್ಪ ನಾವು ಹಾರ್ಡ್ ವರ್ಕ್ ಕೊಟ್ಟಾಗ ಮಾತ್ರ ಅದು ಆ ಲೇಸಿನೆಸ್ಸಿಂದ ಆಚೆ ಬರೋಕ್ಕೆ ಸಾಧ್ಯ. ಇಲ್ಲಾಂದರೆ ಅಲ್ಲೇ ಕೂತ್ಕೊಬಿಡ್ತೀವಿ. ಯಾವುದೇ ಕ್ಷೇತ್ರದಲ್ಲಾಗ್ಬೋದು, ಯಾವುದೇ ಇನ್ನೊಂದರಲ್ಲಾಗ್ಬೋದು, ಸಿಂಪಲ್ ಇಷ್ಟೇ. Laziness ಹೋಗ್ಸೋದಕ್ಕೆ ಯಾವುದೇ ಮದ್ದಿಲ್ಲ ಇಲ್ಲಿ. ಆ ಮೈಂಡ್ಸೆಟ್, ನಿಮ್ಮ ಗುರಿ ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ, ನಿಮ್ಮ ಪರ್ಪಸ್ ಇತ್ತು ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಗುರಿ ಇಲ್ಲ ಅಂತ ಹೇಳಿದ್ರೆ ಆ laziness ಹೋಗಲ್ಲ. ಮೊದಲು ನಿಮ್ಮ ಗುರಿನ ಕ್ಲಿಯರ್ ಮಾಡ್ಕೊಳ್ಳಿ. ನಿಮ್ಮ ಗುರಿ ಏನು ಅಂತ ಒಂದು ಬುಕ್ಕು, ಒಂದು ಪೆನ್ ತೊಗೊಂಡು ಬುಕ್ಕು ಬುಕ್ಕಲ್ಲಿ ಬರ್ಕೊಳ್ಳಿ ಅಲ್ಲಿ ನಿಮ್ಮ ಗುರಿ ಏನು ಅಂತ. ಅದು ಕ್ಲಿಯರ್ ಆದಮೇಲೆ ಅದ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಿ. ನೀವು ಕೂತಿದ್ದ ಜಾಗ ಬಿಟ್ಟು ಎದ್ದು ಹೋಗ್ತೀರಾ ಮೊಬೈಲ್ ಬಿಸಾಕ್ಬಿಟ್ಟು.
ಈ ಮೊಬೈಲಿಂದ ಆಗಬೇಕಾಗಿರೋದು ಏನಿಲ್ಲ ನನಗೆ. ಫಸ್ಟು ನನ್ನ ಗುರಿ ಇಂಪಾರ್ಟೆಂಟು, ಅದ್ರ ಬಗ್ಗೆ ನಾನು ಕೆಲಸ ಮಾಡ್ತೀನಿ. ಇನ್ನು ನನಗೆ ಲೇಸಿನೆಸ್ಸಿಂದ ಆಗಲ್ಲ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ವಿಸಿಟ್ ಮಾಡ್ತಾಯಿರಿ. Thank you so much.